ನೀರಿನ ಆರೋಗ್ಯ ಲಾಭಗಳ ಕುರಿತು ಭಾಷಣ. ನಮಸ್ಕಾರ ಎಲ್ಲರಿಗೂ. ನಾನು ಇಂದು ನೀರು ಕುಡಿಯುವ ಆರೋಗ್ಯ ಲಾಭಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಲು ಇಚ್ಛಿಸುತ್ತೇನೆ. ನೀರು ನಮ್ಮ ದೇಹಕ್ಕೆ ಬಹುಮುಖ್ಯವಾಗಿದೆ. ಮಾನವ ದೇಹದ ಸುಮಾರು ಅರವತ್ತು ಪರ್ಸೆಂಟ್ ಭಾಗವು ನೀರಿನಿಂದ ಕೂಡಿದೆ. ಪ್ರತಿದಿನವೂ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯುವುದು ನಮ್ಮ ಆರೋಗ್ಯಕ್ಕಾಗಿ ಬಹಳ ಅಗತ್ಯ. ಮೊದಲನೆಯದಾಗಿ, ನೀರು ಕುಡಿಯುವುದು ದೇಹದ ತಾಪಮಾನವನ್ನು ನಿಯಂತ್ರಣದಲ್ಲಿಡುತ್ತದೆ. ಶ್ರಮದಿಂದ ಕೆಲಸ ಮಾಡಿದಾಗ ಅಥವಾ ಉಷ್ಣ ವಾತಾವರಣದಲ್ಲಿ ಇದ್ದಾಗ ನಾವು ಬೆವರುತ್ತೇವೆ. ಈ ಸಮಯದಲ್ಲಿ ನೀರಿನ ಕೊರತೆ ಆಗಬಹುದು. ಇನ್ನೊಂದು ಮುಖ್ಯವಾದ ಲಾಭವೆಂದರೆ ನೀರು ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತದೆ. ನೀರು ಕುಡಿಯುವುದರಿಂದ ಆಹಾರ ಸರಿಯಾಗಿ ಜೀರ್ಣವಾಗುತ್ತದೆ. ಅದೇ ರೀತಿ ನೀರು ನಮ್ಮ ದೇಹದಿಂದ ಟಾಕ್ಸಿನ್ಗಳನ್ನು ಹೊರಹಾಕುತ್ತದೆ. ನೀರಿನ ಮೂಲದ ಮೂಲಕ ಮೂತ್ರದ ಮೂಲಕ ವಿಷಕಾರಿ ತತ್ವಗಳು ದೇಹದಿಂದ ಹೊರಬೀಳುತ್ತವೆ. ಇದರಿಂದ ಚರ್ಮ ಸಹ ಸ್ವಚ್ಛವಾಗುತ್ತದೆ. ಇನ್ನು ಒಂದು ಮಹತ್ವಪೂರ್ಣ ಸಂಗತಿ ಎಂದರೆ ನೀರು ಕುಡಿಯುವುದರಿಂದ ಮೆದುಳಿನ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ನೀರಿನ ಕೊರತೆಯಿಂದ ತಲೆನೋವು, ಒತ್ತಡ ಮತ್ತು ನೆನಪಿನ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಅಂತಿಮವಾಗಿ ನೀರು ಕುಡಿಯುವುದು ನಮ್ಮ ಎದೆಯ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಸರಿಯಾದ ಪ್ರಮಾಣದ ನೀರಿನಿಂದ ರಕ್ತ ಒತ್ತಡ ಸಹ ನಿಯಂತ್ರಣದಲ್ಲಿರುತ್ತದೆ. ಆದ್ದರಿಂದ ದಿನಕ್ಕೆ ಕನಿಷ್ಠ ಎಂಟು ಗ್ಲಾಸ್ ನೀರು ಕುಡಿಯುವುದು ತುಂಬ ಮುಖ್ಯ. ಪಾನೀಯಗಳ ಬದಲು ಶುದ್ಧ ನೀರನ್ನು ಆಯ್ಕೆ ಮಾಡೋಣ. ಧನ್ಯವಾದಗಳು.